ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಒಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. DK Shivakumar ಅವರು ಚೆನ್ನೈನಲ್ಲಿ ಅಂದ್ರೆ ಕೊಯಮತ್ತೂರಲ್ಲಿ ಅಮಿತ್ ಶಾ ಅವರನ್ನ ಮೀಟ್ ಮಾಡಿದ್ದಾರೆ. ಅದಕ್ಕೆ ಬೇರೆಯದೇ ಆದ ಕಾರಣ ಇದೆ. ಮತ್ತೊಂದು ಕಡೆ ಇವತ್ತು ಯಡಿಯೂರಪ್ಪನವರ ಬರ್ಡೇ, ಅದು 83ನೇ ಹುಟ್ಟುಹಬ್ಬ. ಹೀಗಾಗಿ ಎರಡೂ ಪಕ್ಷಗಳಲ್ಲಿ ಕೂಡ ದೊಡ್ಡದಾದ ರಾಜಕೀಯ ಅಲೆ ಬೀಸ್ತಾ ಇದೆ. ಒಂದು ಪಕ್ಷದವರು ಮತ್ತೊಂದು ಕಡೆ ಹೋಗೋ ಸಾಧ್ಯತೆ ಇದೆ, ಕಾಂಗ್ರೆಸ್ನವರು ಬಿಜೆಪಿಗೆ ಹೋಗೋ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಈ ರಾಜಕೀಯ ಪಲ್ಲಟ ಇದೆಯಲ್ಲ, ಅದು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಬಿಜೆಪಿಯಲ್ಲಿ ಒಳ ಬಡಿದಾಟ ಇದೆಯಲ್ಲ, ಬಣಗಳ ಬಡಿದಾಟ ಇದೆಯಲ್ಲ, ಅದು ಜೋರಾಗಿದೆ. ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟು ಯತ್ನಾಳ್ ಅವರು ಸುಮ್ಮನಾದ್ರೂ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾಗಿ ಮುಂದುವರಿತಾರೆ ವಿಜಯೇಂದ್ರ ಅವರು ಎನ್ನುವ ಹೊತ್ತಿಗೆ ವಿಜಯೇಂದ್ರ ಅವರ ಬಣದ ವಿರುದ್ಧ ಮತ್ತೆ ಸೆಟೆದು ನಿಂತಿದ್ದು ಯತ್ನಾಳ್ ಅವರ ಬಣ. ಒಂದ್ ಕಡೆ ಕುಮಾರ್ ಬಂಗಾರ ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ಮತ್ತೊಂದ್ ಕಡೆ ಯತ್ನಾಳ್ ಅವರು ವಿಜಯೇಂದ್ರ ಅವರನ್ನ, ಯಡಿಯೂರಪ್ಪ ಅವರನ್ನ ಬಾಯಿ ಬಂದ ಮಾತಾಡ್ತಾರೆ ಮತ್ತು ರೆಬಲ್ ಲಿಸಮ್ ಅನ್ನ ಮುಂದುವರಿಸ್ತಾರೆ. ಈ ಎಲ್ಲದರ ನಡುವೆ ಒಂದು ಮಟ್ಟಿಗೆ ಸುದ್ದಿಯಾಗಿದ್ವು ಅಂದ್ರೆ ಅದು ವಿಜಯೇಂದ್ರನೂ ಅಲ್ಲ, ಯತ್ನಾಳು ಅಲ್ಲ. ಜೊತೆಗೆ ಸುದ್ದಿಯಾಗಿದ್ವು ಅಂದ್ರೆ ಅದು ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು. ಇಬ್ಬರ ಜಗಳವನ್ನ ನೋಡ್ತಾ ಸುಮ್ಮನೆ ಕೂತಿದ್ದಾರೆ ಮತ್ತು ಯತ್ನಾಳ್ ಅವರನ್ನ ಚೂ ಬಿಟ್ಟಿದ್ದಾರೆ. ತಟಸ್ಥ ಬಣದ ಸದಸ್ಯನಾಗಿ ಆರ್ ಅಶೋಕ್ ಅವರು ಕಾರ್ಯವನ್ನ ಮಾಡ್ತಾ ಇಲ್ಲ. ಹಾಗಾಗಿ ಆರ್ ಅಶೋಕ್ ಅವರ ವಿಪಕ್ಷ ಸ್ಥಾನಕ್ಕೂ ಕುತ್ತು ಬರುತ್ತೆ ಅನ್ನುವ ಮಾಧ್ಯಮದ ಸುದ್ದಿ ಇದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಆರ್ ಅಶೋಕ್ ಅವರನ್ನ ರೊಚ್ಚಿಗೆಬ್ಬಿಸ್ತು, ಆರ್ ಅಶೋಕ್ ಅವರನ್ನ ಮತ್ತೆ ಮುನ್ನೆಲೆಗೆ ಬರುವಂತೆ ಮಾಡ್ತು. ಆರ್ ಅಶೋಕ್ ಅವರು ಹೇಳಿ ಕೇಳಿ ಬೆಂಗಳೂರಿನ ಪ್ರತಿಷ್ಠಿತ ಕ್ಷೇತ್ರದಲ್ಲಿ 5-6 ಬಾರಿ ಅಥವಾ 6-7 ಬಾರಿ ಗೆದ್ದಂತವರು, ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು, ಹೋಮ್ ಮಿನಿಸ್ಟರ್ ಆಗಿದ್ದಂಥವ್ರು, ಸಾರಿಗೆ ಸಚಿವರಾಗಿದ್ದಂಥವ್ರು, ಹೀಗೆ ಅನೇಕ ಬಾರಿ ಸಚಿವರಾಗಿ ದೊಡ್ಡ ದೊಡ್ಡ ಖಾತೆಯನ್ನು ನಿರ್ವಹಿಸಿದಂಥವ್ರು. ಅವರಿಗೆ ವಿಜೇಂದ್ರ ಒಬ್ಬ ಹೊಸಬ, ಯತ್ನಾಳ್ ಬೇರೆ ಪಕ್ಷದಿಂದ ಬಂದವರು ಮತ್ತು ಉತ್ತರ ಕರ್ನಾಟಕದ ವ್ಯಕ್ತಿ. ಹಾಗಾಗಿ ಇಡೀ ರಾಜ್ಯದ ರಾಜಕಾರಣವನ್ನ ಅರಿದು ಕುಡಿದವರು ಆರ್ ಅಶೋಕ್ ಅವರು. ಅವರಿಗೆ ಎಲ್ಲ ಆಗುಹೋಗುಗಳು ತಿಳಿದಿವೆ. ಕೆಲವೊಂದು ಟೈಮ್ ಸುಮ್ಮನಿದ್ದ ಆರ್ ಅಶೋಕ್ ಅವರು ಮೊನ್ನೆಯಿಂದ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಅಂದ್ರೆ ಹೈಕಮಾಂಡ್ ಆರ್ ಅಶೋಕ್ ಅವರಿಗೆ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದೆ, ಏನಾದ್ರೂ ಮಾಡಿ ನೀವು ಪಕ್ಷದ ಒಳಗಿನ ಜಗಳವನ್ನ ಬಗೆಹರಿಸಿಕೊಳ್ಳಬೇಕು, ಇಲ್ಲ ಅಂದ್ರೆ ನಿಮ್ಮ ಎಲ್ಲ ಅಧಿಕಾರ, ನಿಮಗೆ ಕೊಟ್ಟ ಎಲ್ಲ ಅಧಿಕಾರವೂ ಕೂಡ ಮೊಟಕುಗೊಳಿಸಲಾಗುತ್ತೆ ಎನ್ನುವ ಹೈಕಮಾಂಡ್ ನಿರ್ಧಾರದಿಂದ, ಹೈಕಮಾಂಡ್ ವಾರ್ನಿಂಗ್ ಎಚ್ಚೆತ್ತಂತ ಆರ್ ಅಶೋಕ್ ಅವರು ನೇರವಾಗಿ ಯತ್ನಾಳ್ ಅವರ ವಿರುದ್ಧ ಮುಗಿಬಿದ್ದಿದ್ದಾರೆ. 2 ದಿನಗಳ ಹಿಂದೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ, ಅದು ಗೋಲ್ಡ್ ಫಿಂಚ್ ಹೋಟೆಲ್ನಲ್ಲಿ ನಡೆದಂತ ಈ ಎರಡು ಪಕ್ಷಗಳ ಸಮನ್ವಯ ಸಮಿತಿಯ ಒಂದು ಸಭೆ ಇದೆಯಲ್ಲ, ಆ ಸಭೆಯ ನಂತರ ಆರ್ ಅಶೋಕ್ ಅವರು ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದ್ ಕಡೆ ಕುಮಾರಸ್ವಾಮಿ ಅವರಿದ್ರು, ಒಂದ್ ಕಡೆ ವಿಜಯೇಂದ್ರ ಅವರಿದ್ರು. ಹೀಗೆ ಎರಡು ಪಕ್ಷಗಳ ಜನತಾದಳ ಮತ್ತು ಬಿಜೆಪಿಯ ಎಲ್ಲ ಸದಸ್ಯರು ಕೂಡ ಒಂದು ಮೀಟಿಂಗ್ ಮಾಡ್ತಾರೆ. ಅದೇನಂದ್ರೆ ಬಜೆಟ್ ಪೂರ್ವ ಸೆಷನ್ ಇದೆಯಲ್ಲ, ವಿಧಾನಸಭೆಯ ಸೆಷನ್ ಇದೆಯಲ್ಲ, ಅದಕ್ಕೆ ನಾವು ಏನೆಲ್ಲ ರೆಡಿ ಮಾಡ್ಕೊಳ್ಬೇಕು, ನಾವು ಸರ್ಕಾರವನ್ನ ಯಾವ ನಿಟ್ಟಿನಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಗ್ಯಾರಂಟಿ ವಿಷಯವಾಗಿ ಹಣ ಬರ್ತಾ ಇಲ್ಲ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಹೀಗೆ ಅನೇಕ ಹಗರಣಗಳ ನಡುವೆ ಈಗ ವಿರೋಧ ಪಕ್ಷಕ್ಕೆ ದೊಡ್ಡ ಆಹಾರ ಸಿಕ್ಬಿಟ್ಟಿದೆ. ಅಂದ್ರೆ ಸರ್ಕಾರದ ವಿರುದ್ಧ ಮುಗಿಬೀಳಲಿಕ್ಕೆ ದೊಡ್ಡ ದೊಡ್ಡ ವಿಷಯವನ್ನ ಸ್ವತಃ ಸರ್ಕಾರವೇ ಕೊಟ್ಬಿಟ್ಟಿದೆ. ಅದು ತಿಳಿದೋ ತಿಳಿದೇನೋ ಕಾಂಗ್ರೆಸ್ ಸರ್ಕಾರದಲ್ಲಿ ಆದಾಯ ಎಡವಟ್ಟದು. ಕಾಯ್ತಾ ಇದ್ದಂತ ಬಕ ಪಕ್ಷಿಯಂತೆ ಕಾಯ್ತಾ ಇದ್ದಂತ ಬಿಜೆಪಿಗೆ ಈಗ ಒಳ ಬಡಿದಾಟ ಬಿಟ್ಟು ಕಾಂಗ್ರೆಸ್ ಸರ್ಕಾರದ ಮೇಲೆ ತಿರುಗಿ ಬೀಳಲಿಕ್ಕೆ ದೊಡ್ಡ ಒಂದು ವಸ್ತು ಸಿಕ್ಬಿಟ್ಟಿದೆ. ಆ ವಸ್ತುವನ್ನ, ಆ ವಿಷಯವನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು, ನಾವು ಸರ್ಕಾರದ ವಿರುದ್ಧವಾಗಿ ಸರ್ಕಾರದ ವಿರುದ್ಧ ಹೇಗೆ ಮುಗಿಬೀಳಬೇಕು ಎನ್ನುವ ದೃಷ್ಟಿಯಿಂದ ಜನತಾದಳ ಮತ್ತು ಬಿಜೆಪಿಯ ಎಲ್ಲ ಸದಸ್ಯರುಗಳು ಗೋಲ್ಡ್ ಫಿಂಚ್ ಹೋಟೆಲ್ನಲ್ಲಿ ಮೀಟಿಂಗ್ ಅನ್ನು ಮಾಡ್ತಾರೆ. ಜೊತೆಗೆ ಮೀಟಿಂಗ್ ಆದ ನಂತರ ಪ್ರೆಸ್ ಮೀಟ್ ಕೂಡ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲಿ ಸಾಮಾನ್ಯವಾಗಿ ಪತ್ರಕರ್ತರು ಏನ್ ಕೇಳ್ತಾರೆ ಅಂದ್ರೆ, ಯಾವ ವಿಷಯ ಇರುತ್ತಲ್ಲ ಅದರ ಹೊರತಾಗಿ ಬೇರೆ ವಿಷಯನ ಕೇಳ್ತಾರೆ. ಆ ವಿಷಯದ ಬಗ್ಗೆ ಅರಿವು ಇದ್ದಂತ ಆರ್ ಅಶೋಕ್ ಅವರು ಮಾಧ್ಯಮದ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ಕೊಡ್ತಾರೆ ಮತ್ತು ಆ ಎಚ್ಚರಿಕೆಯನ್ನು ಕೊಡ್ತಾರೆ. ಯಾರಿಗೆ? ಯತ್ನಾಳ್ ಅವರಿಗೆ. ಮಾಧ್ಯಮದ ಮಿತ್ರರು ಒಂದು ಕ್ವಶನ್ ಕೇಳ್ತಾರೆ, ನೀವು ಹೇಗೆ ಹೋರಾಡ್ತೀರಿ ಸರ್ಕಾರದ ವಿರುದ್ಧ? ನೀವು ಎರಡು ಪಕ್ಷ ಹೋರಾಡೋದು ಆಮೇಲೆ, ಆದ್ರೆ ಅಂದ್ರೆ ನೀವು ಸರ್ಕಾರದ ವಿರುದ್ಧವಾಗಿ ಎರಡು ಪಕ್ಷ ಒಗ್ಗಟ್ಟಿಗೆ ಹೋಗ್ತೀವಿ ಅಂತ ಹೇಳ್ತಾರಲ್ಲ, ಸ್ವತಃ ನಿಮ್ಮ ಪಕ್ಷದಲ್ಲಿ ಎರಡೆರಡು ಬಣ ಇದೆ, ನೀವು ಎರಡು ಪಕ್ಷ ಒಟ್ಟಿಗೆ ಹೋಗುದು ಆಮೇಲೆ. ನಿಮ್ಮ ಪಕ್ಷದಲ್ಲಿ ಒಡಕಿದೆ, ಒಂದು ವಿಜೇಂದ್ರ ಬಣ ಮತ್ತೊಂದು ಯತ್ನಾಳ್ ಅವ್ರ ಬಣ. ಬಾಯಿ ಬಂದ ಮಾತಾಡ್ತಿದ್ರೆ ಯತ್ನಾಳ್ ಅವ್ರ ಬಣ, ನಿಮ್ಮ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಎನ್ನುವ ಪ್ರಶ್ನೆಗೆ ಅಥವಾ ಎನ್ನುವ ಕ್ವಶನ್ಗೆ ಆರ್ ಅಶೋಕ್ ಅವರು ಹೇಳ್ತಾರೆ, ಈ ವಾಕ್ ಸ್ವಾತಂತ್ರ್ಯ ಎಲ್ಲ ಕಡೆ ಇರುತ್ತೆ, ಆದ್ರೆ ಅದು ಅತಿರೇಕಕ್ಕೆ ಹೋಗಿದೆ, ಎಲ್ಲದಕ್ಕೊಂದು ಟೈಮ್ ಬರುತ್ತೆ, ಎಲ್ಲವೂ ಸರಿ ಆಗುತ್ತೆ ಎನ್ನುವ ಎಚ್ಚರಿಕೆ ಇದೆಯಲ್ಲ, ಆ ಎಚ್ಚರಿಕೆ ಹಿಂದೆ ಒಂದು ಸಬ್ಜೆಕ್ಟ್ ಇದೆ. ಯಾಕಂದ್ರೆ ಯತ್ನಾಳ್ ಮತ್ತು ರೆಬಲ್ ಟೀಮ್ ಅನ್ನ ಉಚ್ಚಾಟನೆ ಮಾಡುವ ಕಾಲ ಸನ್ನಿಹಿತವಾಗಿದೆ ಎನ್ನುವ ನೇರವಾದ ಎಚ್ಚರಿಕೆಯನ್ನು ಆರ್ ಅಶೋಕ್ ಅವರು ಮಾಧ್ಯಮಗಳು ಹೇಳ್ತಾರೆ. ಇದೇ ಮಾರ್ಚ್ 7ರಂದು ಬಜೆಟ್ ಅಧಿವೇಶನ ನಡೆಯುತ್ತೆ, ಅಂದ್ರೆ ಬಜೆಟ್ ಮಂಡನೆ ಆಗತ್ತೆ. ಬಜೆಟ್ ಮಂಡನೆಗೂ ಮುನ್ನ ಮುಂದಿನ ವಾರ ಅಧಿವೇಶನ ನಡೆಯುತ್ತೆ. ಅಧಿವೇಶನ ಅಂದ್ರೆ ಬಜೆಟ್ ಪೂರ್ವಭಾವಿ ಅಧಿವೇಶನದಲ್ಲಿ ಬಜೆಟ್ ಬಗ್ಗೆ ಚರ್ಚೆ ಆಗುತ್ತೆ, ನಂತರ ಬಜೆಟ್ ಮಂಡನೆ ಆಗುತ್ತೆ, ನಂತರ ಬಜೆಟ್ಗೆ ಒಪ್ಪಿಗೆ ಸಿಗುತ್ತೆ. ಆ ಬಜೆಟ್ ಪೂರ್ವ ಅಧಿವೇಶನದಲ್ಲಿ ಸರ್ಕಾರವನ್ನು ಹೇಗಾದ್ರೂ ಮಾಡಿ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಸರ್ಕಾರದ ವೈಫಲ್ಯತೆಗಳನ್ನ ಹೇಳಬೇಕು ಎನ್ನುವ ಸಲುವಾಗಿ ಕರೆದಿದ್ದ ಮೀಟಿಂಗ್ ನಲ್ಲಿ ಆರ್ ಅಶೋಕ್ ಅವರು ಯತ್ನಾಳ್ ಅವರಿಗೆ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಅದರ ಅರ್ಥ ಒಂದೇ, ಏನಾದ್ರೂ ನಾವು ಈಗಲೇ ಯತ್ನಾಳ್ ಅವರ ವಿರುದ್ಧವಾಗಿ ಏನಾದ್ರೂ ಕಠಿಣ ನಿರ್ಧಾರವನ್ನು ತಗೊಂಡ್ರೆ, ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡೋದಾಗ್ಲಿ, ಯತ್ನಾಳ್ ಅವರನ್ನ ಪ್ರಾಥಮಿಕ ಸದಸ್ಯರಿಂದ ಕಿತ್ತಾಕೋದಾಗ್ಲಿ, ಅಥವಾ ಯತ್ನಾಳ್ ಅವರನ್ನ ದೊಡ್ಡ ವಾರ್ನಿಂಗ್ ಕೊಟ್ಟು ನಿಮಗೆ ಮತ್ತೊಂದು ತಿಂಗಳ ಟೈಮ್ ಕೊಡ್ತೇನೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ರೆ ಅದು ಕಾಂಗ್ರೆಸ್ಗೆ ಆಹಾರವಾಗುತ್ತೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ನೀವು ಹರಿಹಾಯ್ಲಿಕ್ಕಾಗಲ್ಲ. ನೀವೇನಾದ್ರೂ ಯತ್ನಾಳರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಂಡ್ರೆ ಅದೇ ನಿಮಗೆ ಪ್ರತಿಫಲನವಾಗುತ್ತೆ ಬಜೆಟ್ ಅಧಿವೇಶನದಲ್ಲಿ. ಕಾಂಗ್ರೆಸ್ನವರು ನೇರವಾಗಿ ವಾಗ್ದಾನ ಮಾಡ್ತಾರೆ, ನೀವು ಹಿಂದೂ ಪಕ್ಷ ಅಂತೀರಿ, ಹಿಂದೂ ಕಾರ್ಯಕರ್ತನ ಉಚ್ಚಾಟನೆ ಮಾಡಿದ್ರಿ, ನಿಮ್ಮ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ, ನಿಮ್ಮ ಪಕ್ಷದಲ್ಲಿ ಮೂರ್ನಾಲ್ಕು ಬಣ ಇದೆ, ನೀವು ಯಾವ ಬಣದವರು ಹೇಳಿ ಅಂತ ನೇರವಾಗಿ ವಾಗ್ದಾಳಿ ಮಾಡುವ ಸಾಧ್ಯತೆ ಇದು ಇದೆ ಎನ್ನುವ ಎಚ್ಚರಿಕೆಯಿಂದ ಸದ್ಯ ನಮ್ಮ ಪಕ್ಷದಲ್ಲಿ ಶಾಂತತೆ ಇದೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ನಮ್ಮ ಪಕ್ಷದಲ್ಲಿ ಬಣ ಇಲ್ಲ, ನಾವು ಎರಡು ಪಕ್ಷಗಳನ್ನು ಜೊತೆಗೆ ಸೇರ್ಕೊಂಡಿದ್ದೇವೆ ಅಥವಾ NDA ಕೂಟವನ್ನು ಮಾಡ್ಕೊಂಡಿದ್ದೇವೆ ಎನ್ನುವ ಆರೋಪದಿಂದ ಹೊರಗೆ ಬರಲಿಕ್ಕೆ ಸದ್ಯ ಕೇವಲ ಒಂದು ವಾರದ ಮಟ್ಟಿಗೆ ಈಗ ಶಾಂತತೆಯಿಂದ ಇದ್ದೇವೆ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ ಎನ್ನುವ ಮುನ್ಸೂಚನೆ ಕೊಟ್ಟು ಬಜೆಟ್ ಅಧಿವೇಶನವನ್ನ ವಿರೋಧ ಪಕ್ಷವಾಗಿ ಯಶಸ್ಸಿನಿಂದ ಸಕ್ಸಸ್ಫುಲ್ ಆಗಿ ಕೊನೆಗಾಣಿಸಿ ಆ ನಂತರ ಬಜೆಟ್ಗೆ ಒಪ್ಪಿಗೆ ಕೊಟ್ಟ ನಂತರ ಕೇವಲ ಒಂದೆರಡು ದಿನದಲ್ಲಿ ಅಂದ್ರೆ ಮಾರ್ಚ್ 10ರ ವೇಳೆಗೆ ಕೇಂದ್ರ ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಇದೆಯಲ್ಲ, ಅದು ಯತ್ನಾಳ್ ಅವರಿಗೆ ನೇರವಾದ ಎಚ್ಚರಿಕೆಯನ್ನು ಕೊಟ್ಟು ಉಚ್ಚಾಟನೆ ಮಾಡುವ ಸಾಧ್ಯತೆ ಇದೆ ಎನ್ನುವ ನೇರವಾದ ಸಂದೇಶವನ್ನ ಆರ್ ಅಶೋಕ್ ಅವರು ಮೊನ್ನೆ ಕೊಟ್ಟರು. ಅತಿರೇಕಕ್ಕೆ ಹೋಗಿದೆ ಎನ್ನುವ ಸಂದೇಶ ಇದೆಯಲ್ಲ, ಅದು ಆರ್ ಅಶೋಕ್ ಅವರಿಂದ ಬರುವ ಮಾತೇ ಅಲ್ಲ. ಅವರು ವಿರೋಧ ಪಕ್ಷದವರನ್ನ ಬೈತಾರೆ, ಕಾಂಗ್ರೆಸ್ ಪಕ್ಷದ DKಶಿನ ಬೈತಾರೆ, ಸಿದ್ದರಾಮಯ್ಯನವರು ಬೈತಾರೆ, ಅವ್ರನ್ನ ಬೈತಾರೆ, ಯಾರನ್ನ ಬೇಕಾದ್ರೆ ಬೈತಾರೆ. ಆದ್ರೆ ಸ್ವಪಕ್ಷದವರನ್ನು ಯಾರನ್ನು ಕೂಡ ಆರ್ ಅಶೋಕ್ ಅವರು ಬೈದ ಉದಾಹರಣೆಯೇ ಇಲ್ಲ. ಅವು ನಾನು ಮಾತಾಡ್ತೇನೆ, ನಾನು ಮಾತಾಡ್ತೇನೆ, ನಾನು ಕರೆದು ಮಾತಾಡ್ತೇನೆ ಎನ್ನುವ ಸೌಮ್ಯ ಸ್ವಭಾವದ ಆರ್ ಅಶೋಕ್ ಅವರು ಮೊನ್ನೆ ಕೊಟ್ಟಂತ ಎಚ್ಚರಿಕೆ ಅಥವಾ ಅತಿರೇಕದ ಹೇಳಿಕೆ, ಅತಿರೇಕಕ್ಕೆ ಹೋಗಿದೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ಯತ್ನಾಳ್ ಅವರಿಗೆ ಕೊನೆಯ ಎಚ್ಚರಿಕೆ. ಯತ್ನಾಳ್ ಅವರು ಹೇಳಿ ಕೇಳಿ ಹಿಂದುತ್ವದ ಪ್ರತಿಪಾದಕರಾದ್ರೂ ಕೂಡ ಒಂದು ವ್ಯಕ್ತಿ ಗೆಲ್ಲಬಹುದೇ ಹೊರತು ಹಿಂದುತ್ವದಿಂದ ಒಂದು ಪಕ್ಷ ಇಡೀ ಹಿಂದುತ್ವದ ಅಜೆಂಡಾ ಇಟ್ಕೊಂಡು ಗೆಲ್ಲೋದು ಭಾರಿ ಕಷ್ಟ. ಹಾಗಾಗಿ ಸಿದ್ದರಾಮಯ್ಯನವರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ದೇವೇಗೌಡರಾಗ್ಲಿ, ಯಡಿಯೂರಪ್ಪನವರಾಗ್ಲಿ, ಯಾರು ಕೂಡ ನಾವು ಒಂದೇ ಒಂದು ಅಜೆಂಡಾ, ಒಂದೇ ಒಂದು ಜಾತಿಯ ಧರ್ಮದ ಹಿಂದುತ್ವವನ್ನ ಅಥವಾ ಒಂದೇ ಒಂದು ಜಾತ್ಯತೀತ ನಿಲುವನ್ನು ಇಟ್ಕೊಂಡು ಗೆದ್ದವರಲ್ಲ. ಅವ್ರಿಗೆ ಎಲ್ಲಾ ಪಕ್ಷದವರ ಎಲ್ಲಾ ಜನರ ಮತವೂ ಬೇಕು. ಹಾಗಾಗಿ ಇವರೆಲ್ಲರೂ ನಾಯಕರು ಅನ್ಸ್ಕೊಳ್ತಾರೆ. ಯಡಿಯೂರಪ್ಪನವರು ದೊಡ್ಡ ನಾಯಕರು ಅನ್ಸ್ಕೊಳ್ತಾರೆ, ಕುಮಾರಸ್ವಾಮಿ ಅವರು ನಾಯಕರು ಅನ್ಸ್ಕೊಳ್ತಾರೆ, ಯಡಿಯೂರಪ್ಪನವರ ನಂತರ ವಿಜಯೇಂದ್ರ ಅವರು ನಾಯಕರು ಅನ್ಸ್ಕೊಳ್ತಾರೆ, ಆ ನಂತರ ಸಿದ್ದರಾಮಯ್ಯನವರು ನಾಯಕರು ಅನ್ಸ್ಕೊಳ್ತಾರೆ. ಹೀಗೆ ಅನೇಕರು ದೊಡ್ಡ ದೊಡ್ಡ ನಾಯಕರು ಅನ್ಸ್ಕೊಳ್ಳೋದು ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ಎಲ್ಲರನ್ನೂ ಸಮಾನ ತಕ್ಕಡಿಯಲ್ಲಿ ತೂಗಿಸ್ಕೊಂಡು ಹೋಗುವ ಒಂದು ಅಜೆಂಡಾ ಇದೆಯಲ್ಲ, ಅವ್ರು ನಾಯಕರು ಅನ್ಸ್ಕೊಳ್ತಾರೆ. ಕೆಲವೊಂದು ನ್ಯೂನತೆಗಳು ಇದ್ದೇ ಇದೆ. ಯಡಿಯೂರಪ್ಪನವ್ರದ್ದು ಒಂದು ನ್ಯೂನತೆ ಇದ್ರೆ ಸಿದ್ದರಾಮಯ್ಯನವರು ಜಾತ್ಯತೀತ ನಿಲುವಿಂದ ಸ್ವಲ್ಪ ಅಥವಾ ಅವರು ಕೆಲವೊಂದು ಧರ್ಮದವರಿಗೆ ಮಾನ್ಯತೆಯನ್ನು ಕೊಡ್ತಾರೆ ಅನ್ನುವ ಕೆಲವೊಂದು ಆಪಾದನೆ ಕೂಡ ಇದೆ. DK Shivakumar ಅವ್ರದ್ದು ಒಂದು ಕತೆ, ಅವ್ರು ಎಲ್ಲರನ್ನು ಬ್ರದರ್ ಅಂತಾರೆ ಅನ್ನುವ, ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಹೀಗೆ ಅನೇಕ ಆಪಾದನೆಗಳಿಂದ ಹೊರಬಂದು ಪಕ್ಷ ಕಟ್ತಾನಲ್ಲ, ಅದು ನಾಯಕತ್ವ ಅನ್ಸ್ಕೊಳುತ್ತೆ.
ಆದರೆ ಒಂದೇ ಅಜೆಂಡಾ ಇಟ್ಕೊಂಡು ಬೇರೆಯವರನ್ನ ಬಾಯಿಗೆ ಬಂದ ಬೈಯುವುದಿದೆಯಲ್ಲ, ಅದು ನಾಯಕತ್ವ ಅನ್ಸ್ಕೊಳ್ಳೋದಿಲ್ಲ. ಹಾಗಾಗಿ ಯಾರೆಲ್ಲ ರೆಬಲ್ಗಳಿದ್ದಾರಲ್ಲ, ಯಾವ್ಯಾವ ಪಕ್ಷದಲ್ಲಿ ಯಾರೆಲ್ಲ ರೆಬಲ್ಗಳಿದ್ದಾರಲ್ಲ, ಅವ್ರು ಯಾರು ನಾಯಕತ್ವವನ್ನು ವಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಮತ್ತು ಅವ್ರು ಯಾರನ್ನು ನಾಯಕನ ಸ್ಥಾನದಲ್ಲಿ ಯಾವ ಪಕ್ಷವೂ ಕೂರಿಸೋಕೆ ಇಷ್ಟಪಡೋದಿಲ್ಲ. ಹೀಗಾಗಿ ಆರ್ ಅಶೋಕ್ ಅವರು ಕೊಟ್ಟಂತ ಒಂದು ಎಚ್ಚರಿಕೆಯ ಗಂಟೆ ಇದೆಯಲ್ಲ, ಆ ಎಚ್ಚರಿಕೆಯ ಗಂಟೆಯನ್ನ ನೋಡ್ತಾ ಇದ್ರೆ ಯತ್ನಾಳ್ ಅವರಿಗೆ ಸದ್ಯದಲ್ಲೇ ಒಂದು ದೊಡ್ಡ ಶಾಕ್ ಎದುರಾಗುವ ಲಕ್ಷಣ ಅಂತೂ ಕಾಣ್ತಾ ಇದೆ. ಹೇಳಿ ಕೇಳಿ ಹಿಂದೂ ಹುಲಿಯಾದಂತ ಉತ್ತರ ಕರ್ನಾಟಕದಲ್ಲಿ ತನ್ನ ವರ್ಚಸ್ಸನ್ನ ಬೆಳೆಸಿಕೊಂಡಿರುವಂತ ಯತ್ನಾಳ್ ಅವರಿಗೆ ಹೈಕಮಾಂಡ್ ಉಚ್ಚಾಟನೆ ಮಾಡುತ್ತೋ ಅಥವಾ ವಿಜೇಂದ್ರ ಅವರ ಜಾಗದಲ್ಲಿ ಯತ್ನಾಳ್ ಅವರನ್ನು ಕೂರಿಸುತ್ತೋ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.